ವಿಶ್ವವೇ ಕಾದು ಕುಳಿತಿದ್ದಂತಹ ಜಂಬೂ ಸವಾರಿ ಇವತ್ತು ರಾಜ ಬೀದಿಗಳಲ್ಲಿ ಸಾಗ್ತಾ ಇರುವಂತದ್ದು. ಕುಂಬಿಂಗ್ ಸ್ಪೆಷಲಿಸ್ಟ್ ಅಭಿಮನ್ಯು ತಾಯಿ ಚಾಮುಂಡೇಶ್ವರಿಯನ್ನ ಆರನೇ ಬಾರಿ ಹೊತ್ತು ಸಾಗ್ತಾ ಇರುವಂತದ್ದು ನೀವು ದೃಶ್ಯದಲ್ಲೂ ಸಹ ಗಮನಿಸಬಹುದು. ಈಗಾಗಲೇ ಅಭಿಮನ್ಯು ತಾಯಿ ಚಾಮುಂಡೇಶ್ವರಿಯನ್ನ ಹೊತ್ತು ಬನ್ನಿ ಮಂಟಪದ ಅತ್ತ ಸಾಗ್ತಾ ಇರುವಂತದ್ದು. ಈಗ ಅರಮನೆಯಿಂದ ಹೊರಟಂತಹ ಜಂಬೂ ಸವಾರಿ ಈಗಾಗಲೇ ಏನು ರಾಜ ಬೀದಿಗಳಲ್ಲಿ ರಾಜ ಗಾಂಭೀರ್ಯದ ನಡೆದ ನಡಿಗೆಯ ಮುಖಾಂತರ ಅಭಿಮನ್ಯು ಹೆಜ್ಜೆಯನ್ನ ಇಟ್ಟು ಸಾಗ್ತಾ ಇರುವಂತದ್ದು. ಅಭಿಮನ್ಯುವಿಗೆ ಸಾಥನ್ನ ನೀಡಲಿಕ್ಕೆ ರೂಪ ಮತ್ತೆ ಹೇಮಾವತಿ ಆನೆ ಕುಮ್ಕಿ ಆನೆಗಳಾಗಿ ಸಾಗ್ತಾ ಇರುವಂಥದ್ದು. ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಈ ಬಾರಿ ನಾಡ ಹಬ್ಬ ದಸರಾ ಮಹೋತ್ಸವದನ್ನ ಜನರು ನೋಡಿ ಕಣ್ತುಂಬಿಕೊಳ್ಳಿಕ್ಕೆ ಕಿಕ್ಕಿರಿದು ಸೇರಿರುವಂಥದ್ದು. ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಈ ಬಾರಿ ಆರನೇ ಬಾರಿ ತನ್ನ ಒಂದು ಸಾಧನೆಯನ್ನ ಅಳಿಸಲಾಗದ ಇತಿಹಾಸದ ಪುಟಗಳಲ್ಲಿ ಅಭಿಮನ್ಯು ಬರೀಲಿಕ್ಕೆ ಮುನ್ನುಡಿಯನ್ನ ಬರಿತಾ ಇರುವಂಥದ್ದು. ಒಟ್ಟಾರೆ ಅಭಿಮನ್ಯು ಮತ್ತೆ ಅವನ ಜೊತೆ ಬಂದಂತಹ 14 ಆನೆಗಳು ಕೂಡ ಈಗಾಗಲೇ ಬನ್ನಿ ಮಂಟಪದತ್ತ ಸಾಗ್ತಾ ಇರುವಂಥದ್ದು ನೀವು ದೃಶ್ಯದಲ್ಲೂ ಸಹ ನೋಡ್ತಾ ಇರ್ಬೋದು. ವಿರಾಜಮಾನಳಾಗಿ ನಾಡ ಅಧಿದೇವತೆ ಚಾಮುಂಡೇಶ್ವರಿ ಇಲ್ಲಿ ಎಲ್ಲರಿಗೂ ಕೂಡ ದರ್ಶನವನ್ನ ಕೊಡ್ತಾ ಇರುವಂಥದ್ದು. ಜನರು ಕೂಡ ಅದೇ ರೀತಿ ಕಿಕ್ಕಿರಿದು ಇಲ್ಲಿ ಸೇರಿರುವುದರ ಜೊತೆಗೆ ನಾಡ ದೇವತೆಯನ್ನ ನೋಡಿ ಕಣ್ತುಂಬ್ಕೋತಾ ಇರುವಂಥದ್ದು. ಈ ಒಂದು ಕ್ಷಣಕ್ಕಾಗಿ ಸಾಕಷ್ಟು ವರ್ಷಗಳಿಂದ, ಹಲವಾರು ವರ್ಷಗಳಿಂದನೂ ಕೂಡ ಸಾಕಷ್ಟು ಜನರು ಕಾದಿದ್ರು. ಅದೇ ರೀತಿ ಈ ಬಾರಿ ನೋಡಿ ಇಲ್ಲಿ ತಾಯಿಯನ್ನ ನೋಡಿ ಕಣ್ತುಂಬ್ಕೊಳ್ತಾ ಇರುವಂಥದ್ದು. ಇದು ಈ ಒಂದು ಅಮೋಘವಾದಂತಹ ದೃಶ್ಯ ಏನಿದೆ, ಈ ಒಂದು ಅಮೋಘವಾದಂತಹ ದೃಶ್ಯವನ್ನ ನೋಡ್ಲಿಕ್ಕೆ ಸಾಕಷ್ಟು ಕಡೆಗಳಿಂದನೂ ಕೂಡ ಜನಗಳು ಬಂದಿರುವಂಥದ್ದು. ಲಕ್ಷಾಂತರ ಜನ ಈ ಬಾರಿ ಮೈಸೂರು ನಾಡ ಹಬ್ಬ ದಸರಾವನ್ನ ನೋಡಿ ಕಣ್ತುಂಬ್ಕೊಳ್ತಾ ಇರುವಂಥದ್ದು. ಇನ್ನು ಅಭಿಮನ್ಯುನಿಗೂ ಕೂಡ ಆಯಸ್ಸು ಆರೋಗ್ಯ ಕೊಟ್ಟು ತಾಯಿ ಚಾಮುಂಡೇಶ್ವರಿ ಇನ್ನಷ್ಟು ಕೂಡ ಅವನಿಗೆ ಆಯಸ್ಸು ಆರೋಗ್ಯ ಕೊಡ್ಲಿ ಅನ್ನೋದು ಕೂಡ ನಮ್ಮ ಒಂದು ಆಶಯ ಆಗಿರುವಂಥದ್ದು. ಕುಂಬಿಂಗ್ ಸ್ಪೆಷಲಿಸ್ಟ್ ಅಭಿಮನ್ಯು ನಾಡ ಅಧಿದೇವತೆ ಚಾಮುಂಡೇಶ್ವರಿಯನ್ನ ಸತತವಾಗಿ ಆರನೇ ಬಾರಿ ಹೊತ್ತು ಸಾಗೋದರ ಜೊತೆಗೆ ಇತಿಹಾಸ ಪುಟಗಳಲ್ಲಿ ತನ್ನ ಸಾಧನೆಯನ್ನ ಬರಿತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನೇಶ್, ನಮ್ಮ TV Mysuru.